Baby Mouse School.
Baby Mouse School.
ನಮಸ್ಕಾರ ಮಕ್ಕಳೇ, ನಾನು ನಿಮ್ಮ ಮಿಸ್ ಟಿಂಕಿ, ಇಂದಿನ ಮೌಸ್ ಟೀಚರ್. ಇಂದು ನಾವು ಒಂದು ಮೋಜಿನ ಪ್ರಶ್ನೆ ನೋಡೋಣ. ಚಾವಿಗಳು ಇರುತ್ತವೆ, ಆದರೆ ಲಾಕ್ ತೆಗೆಯಲಾಗದು. ಇದು ಏನು? ಸೂಕ್ಷ್ಮವಾಗಿ ಯೋಚಿಸಿ. Time up. ಉತ್ತರವೇನಪ್ಪ? ಪಿಯಾನೋ. ಸರಿಯಾಗಿ ಉತ್ತರಿಸಿದವರು ಸ್ಕ್ವಿಟ್ಯಾಸ್ಟಿಕ್ ಜಾಬ್. ನೀವು ಚುರುಕಾದ ಮಕ್ಕಳು. ಉತ್ತರ ತಪ್ಪಾದರೂ ಪರವಾಗಿಲ್ಲ, ಮುಂದಿನ ಬಾರಿ ಇನ್ನೂ ಚೆನ್ನಾಗಿ ಪ್ರಯತ್ನಿಸೋಣ ನನ್ನ ಪ್ರೀತಿಯ ಮಕ್ಕಳೇ. ಮತ್ತೊಂದು ಹೊಸ ಪ್ರಶ್ನೆ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Bye bye.